ಬೇಕಂದ್ರ ಇರು ಮನ್ಯಾಗ, ಇಲ್ಲ ಅಂದ್ರ ನಡಿ ಹೋಗಿಬಿಡತ್ತ ಅವ್ರ ಮನಿಗೆ. ಹೆಚ್ಚಿಗೆ ಏನು ಮಾತಾಡಂಗೇ ಇಲ್ಲ.
ನೋಡ್ ನೋಡ ಮಾತ್ ನೋಡುನು ಪರಕ್ಕ. ಯಾಕ ಯಾಕೆ ಕೇಳಬಾರ್ದು? ಕೇಳಾಕಿನ ನಾನು. ನಾ ಎದಕ್ ಹೋಗ್ಲಿ ತವ್ರ ಮನಿಗೆ? ಹಾ, ತವ್ರ ಮನಿಗೆ ಹೋಗ್ಬೇಕಂತ ತವ್ರ ಮನಿಗೆ? ಇಲ್ಲ, ನಾ ಎಲ್ಲಿ ಹೋಗುದಿಲ್ಲ. ನಾ ಕೇಳಾಕಿನ, ಯಾಕೆ ಕೇಳಬಾರ್ದ? ನೀ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಬರ್ತಿ, ನಾಳೆ ಮನಿ ಬೀಡಂತ ಬರ್ತಾರ ಅವ್ರು. ಹಾ, ಕೇಳಬಾರ್ದಂತ ಕೇಳಬಾರ್ದ. ಇಟ್ಟ ದಿನ ಸಾಲ ಮಾಡಿ ಮಾಡಿ ಬಂದಾಗ ಸಾಲ ಹರ್ದ ಕೇಳಕಿ ನಾನ ಹರ್ದನಿ. ಹಾ, ಅರ್ಬಿ ಹೊಲ್ದಿದ್ ರೊಕ್ಕ ಕೂಡಿಟ್ಟಿಟ್ಟು ಕೊಟ್ಟ ನಿನ್ನ ಸಾಲ ಹರಿಯಾಕ. ಹಾ, ಆದ್ರ ನಿನ್ನ ಕಬರು ಇವೇನ್ ಮಾಡಿರು ಕೇಳಬಾರ್ದಂತ. ಯಾಕೆ ಕೇಳಬಾರ್ದು? ಕೇಳಾಕಿನ ನಾನು. ನಾನು ನಿನ್ ಹೆಂತದನಿ, ಕಟ್ಕೊಂಡ್ ಬಂದಿ ಇಲ್ಲ ನನ್ನ, ಕೇಳಾಕಿನ ನಾನು. ಕೇಳೇ ಕೇಳ್ತಾನಿ. ಯಾವರ ಬಾಡ್ಯ ನನಗೆ ಹೇಳುಲೆ ನಿನಗೆ ಸಾಲ ಕೊಟ್ಟಂದ್ರ ಬೇದು ಬೈತೇನಿ. ಯಾಕೆ ಬೈಬಾರ್ದ? ಬೈಯಾಕಿನ ನಾನು. ಅಂತ ಕೆಲಸ ಯಾಕೆ ಮಾಡ್ಬೇಕು ಆ ಬಾಡ್ಯಗಳು? ಇವತ್ ನಿನಗೆ ಸಾಲ ಕೊಡ್ತಾರೋ, ಇನ್ಯಾರ ದಿನ ಬಿಟ್ಟು ಬಂದು ನಿನ್ನ ಗಂಡ ಇಸ್ಕೊಂಡಾನವ ಕೊಡ್ ರೊಕ್ಕ ಅಂತೇಳಿ ಮನಿ ಬಾಕಲಾಗ ನಿಂದಿರ್ತಾರ. ಎಲ್ಲಿಂದ ಕೊಡ್ ನಾನು? ಆ ಉದುರ್ತಾವಣ ಇಲ್ಲಿ ಮ್ಯಾಲಿಂತ್ರ? ಆ ಆ ಬಾಡ್ಯಾಗಳು ಬಂದ್ ಸಾಲ ಕೇಳಿರ ಎಲ್ಲಿಂದ ಕೊಡ್ಲಾನು? ಬೇಯಾಕೆನ ನಾನು, ಬೇಯಾಕೆನ ನಾನು. ಹಲಕಟ್ ಬಾಡ್ಯಾಗಳು, ದೇಶದ ಬಾಡ್ಯಾಗಳು, ಊರ್ ಬಾಡ್ಯಾಗಳು ಸಾಲ ಕೊಟ್ಟು ಕೊಟ್ಟು ಮನಿಗೆ ಬರ್ತಾರ ಇಲ್ಲಿ ಕೇಳಾಕ. ಆ ಎದಕ್ ಕೊಡ್ಬೇಕ ಸಾಲ? ಕುಡಿಯಾಕ, ಹುಚ್ಚಿ ಹಿಗ್ಗಾಕ ಸಾಲ ಕೊಟ್ಟು ಕೊಟ್ಟು ಅಟ್ ಕೊಟ್ಟೆ ಇಟ್ಟು ಕೊಟ್ಟೆ ಅಂತ ಬಂದ್ರೆ ಎಲ್ಲಿಂದ ಕೊಡ್ಬೇಕು? ಊರ್ ಬಾಡ್ಯಾಗಳು ಅವ್ರಿಗೆ ಹೇಳಾರಿಲ್ದಂಗ ಆಗೈತೆ, ಅವ್ರಿಗೆ ಬಾಡ್ಯಾಗಳಿಗೆ ಕೇಳಾರಿಲ್ದಂಗ ಆಗೈತೆ ಅವ್ರಿಗೆ. ಹಾ
ಏ ನಿನಗ ಹೇಳಾಕತನಿ, ಬೇಯಿ ಬೇಡ, ಮಂದಿ ಬೇಯಿ ಬೇಡ ಅಂತ ಹೇಳಾಕತ್ತ ನಿನಗ.
ಯಾಕೆ ಬೈಬಾರ್ದು? ನಾನ್ ಬೈಯಾಕೆನ? ಅಂತ ಕೆಲಸ ಮಾಡಿರ್ನ ಬೈಯಾಕೆನ? ಬಾಡ್ಯಾಗಳು, ಹಲಕಟ್ಟುಗಳು.
ಬೈತಿ ಬಾಯಿಗೆ ಬಂದಂಗ ಬೈತಿ.
ಏ ರಂಗನ, ಬಿಡಯಪ್ಪ, ಕೈ ಬಿಡು. ಏ ಬಿಡಯಪ್ಪ, ಬಿಡಕಿನ.
ಮಾತಾಡ್ತಿ ಮಂದಿಗೆ ಮಾತಾಡ್ತಿ.
ಏ ನಾವಲ್ಲೇ, ಏಯಪ್ಪ ಬಿಡ ರಂಗನ, ಕೈ ಬಿಡಕಿನ. ಏ ನಿನ್ನ ಕೈ ಸೇದ್ಲಿ ಎಟ್ಟರ ಹೊಡಿತೀಯ ನನ್ನ? ನಿನ್ನ ನಿನ್ನ ಹಾಳಾಗ್ ಹೋಕಿನಿ, ನನ್ನ ಮರಗ್ ಹತ್ತತ್ ನಿನಗ. ಹ್ಮ್ ಯವ್ವ ನನ್ನ ಕಪಾಳ ಎಟ್ಟು ಹೊಡಿತೈತೆ ಇದ್ರ ಕೈ ಸೇದ್ಲಿದ್ರು ಏನ್ ಜೋಡಾಗೈತೆ ನನಗ. ಹ್ಮ್
ಇನ್ನು ನನ್ನ ಕೈ ಸೇದ್ಬೇಕು, ನಿನ್ನ ಕೈನ ಸೇದಿಸ್ತಾನ ಇವತ್ತ. ನಿನ್ನ ನಿನ್ನ ಬಿಡುದಿಲ್ಲ ನಿನ್ನ.
ಏ ಏನದಿ ರಂಗನ, ನಿನ್ನ ಮಾತೆತ್ತಿರ ಹೊಡ್ಯಾಕ ಹೋಕಿಯಲ್ಲ ಹೆಂತಿನ? ಆಕಿ ಮಾತಾಡಕತ್ತಾಳಿಲ್ಲೋ, ನೀನು ಮಾತಾಡ. ಎದಕ್ ಹೊಡಿದು ಬಡಿದು? ಆ ಹೆಂತಂದ್ರ ಸಡ್ಲು ಸಿಕ್ಕಾಳನ ನಿನಗ? ಏನ್ ಕೈ ಎತ್ತೆತ್ತಿ ಹೊಡ್ಯಾಕ ಹೊಕ್ಕಿಯಲ್ಲ? ನೋಡ ಪರಕ, ನೋಡ ನೋಡವನ ಎಟ್ಟ ಮಾಡ್ತಾನ ನೋಡವ. ಆ ಇಟ್ಟು ಕುಡಿಯಾಕ ಇಲ್ಲಿವ ಹೊಡ್ಯಾಕ ಬರಕತ್ತಾನ ನನ್ನ. ನನ್ನೊಬ್ಬಕಿನ ನೀರ್ ಹಿಡ್ದ ನೀರ್ ಕುಡಿಬೇಕಂತಾನವ. ಊನ್ ಮಾಡಿಸಿ ಕುಂದ್ರಬೇಕಂತಾನವ. ನನ್ನೊಬ್ಬಕಿನ ಹೊಡೆದ ಬಡ್ದು ಮಾಡಿ ಊನ್ ಮಾಡಿ ಮೂಲಿ ಕುಂದಿರ್ಸಿದಂದ್ರ ಗೊತ್ತಾಕತ್ತವಂಗ.
ಕುಂದರ್ಸ ಬಿಡ್ತಾನಲ್ಲ ಇವತ್ತ ನಿನ್ನ ಮೂಲಿ ಕುಂದರ್ಸ ಬಿಡ್ತಾನ ನಿನ್ನ. ನಿಂದ ಬಾಳ ಆಗೈತೆ ನನಗೂ ಕೇಳಿ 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 ತಲಿ ಕೆಟ್ಟ ಹೋಗೈತಿ. ಏನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗಿದ್ನಿ, ಇವತ್ತು ಬಾಳ ಮಾಡಾಕತ್ತಿ ನೀನ. ನಿನ್ನ ನಿನ್ನ ಕಾಲ ಮುರಿದ ಮೂಲಿಗೆ ಕುಂದರ್ಸ್ತಾನ ನಿನ್ನ. ಇವತ್ತು ನಿನ್ನ ಕಾಲ್ ಮುರಿದ ಮೂಲಿ ಕುಂದರ್ಸ್ಲಿಲ್ಲ ನನ್ನ ಹೆಸರು ರಂಗಣ್ಣನಲ್ಲ. ಯಾವ ಬರ್ತಾನ ಬರ್ಲಿ ಮಗ, ಯಾವ ಕೇಳ್ತಾನ ಕೇಳಿ ನನ್ನ. ನಿನ್ನ ಮಾತ್ರ ಒಂದು ಗತಿ ಕಾಣಿಸೇ ಬಿಡ್ತಾನ ಇವತ್ತ.
ಅಯ್ಯಯ್ಯ, ಚಲೋ ಮಾತಾಡ್ತಿ ಬಿಡಪ್ಪ. ಆಕಿನೊಬ್ಬಕಿನ ಕಾಲ್ ಮುರಿದ ಮೂಲಿ ಕುಂದಿರ್ಸಿರ ಹೊಟ್ಟಿಗೇನ್ ತಿಂತಿ? ಆ ಅರ್ಬಿ ಹೊಲದ ದುಡ್ದು ಹಾಕ್ತಾಳನ, ಕಾಲ್ ಮುರಿದ ಮೂಲಿ ಕುಂದಿರ್ತಾನಂತಕಿನ. ಏನೇ ಪರಂಗನ್ನ, ಅಲ್ಲ ಮಾತಾಡ್ರ ಸಾಕ ಮೈ ಮೇಲೆ ಹೊಕ್ಕಿ ಅಲ್ಲಕಿನ ಹೊಡ್ಯಾಕ. ಆ ಸಡ್ಲು ಸಿಕ್ಕಾಳನ ಆಕಿನ ಹೊಡ್ಯಾಕ? ಎದಕ್ ಹೊಡಿದು ಬಡ್ದು ಮಾಡ್ತಿ? ಮಾತಾಡಕತ್ತಾಳಿಲ್ಲ ಆಕಿ, ನೀನು ಮಾತಾಡ. ಏನ್ ಬಿಡಪ್ಪ ನೀ ಏನ?
ಏನ್ ಏನ್ ಮಾತಾಡ್ತಾಳ್ರಿ? ಹಾ ಏನ್ ಮಾತಾಡ್ತಾಳಕಿ? ನೀವು ಇಲ್ಲೇ ನಿಂತೀರಿ, ಮಾತ್ ನೋಡ್ರಿ ನಕಿವು. ಹಾ ಮಂದಿ ಎಲ್ಲ ಬೈತಾಳ ಬಾಡಿಯ ಬಸ್ಸ ಅನ್ಕೊಂತ. ಮಂದಿ ಯಾಕೆ ಬೈಬೇಕಂತ ನಾನು? ಆಕಿಗೆ ಆಕಿಗೆ ಸಡ್ಲ ಕೊಟ್ಟ ನಾನು, ಅದಕ್ಕೆ ಜಿಗ್ದಾಡಕತ್ತಾಳಕಿ. ಹಾ ಹಾರಾಟ ಬೋರಾಟ ಭಾಳ ನಡ್ದೈತಕಿದ. ಆಕಿನ ಏನ್ ಇಲ್ಲಿ ಇವತ್ತಕಿನ ನಡಾನ ಮುರಿತೀನಕಿದ.
ಹ್ಮ್ ಮುರಿತಿ ನಡ ಮುರಿತಿ, ಸಡ್ಲು ಸಿಕ್ಕ ನಿನಗ ಅದಕ್ಕ ಮುರಿತಿ ನನ್ ನಡ. ಹ್ಮ್
ಮುರಿತೇನ್ಲೇ ನಡ ಮುರಿತೇನ್ ನಿಂದ ಇವತ್ತ. ನಿನ್ನ ಬಿಡುದಿಲ್ಲ ನಿನ್ನ ಇವತ್ತ. ಇವತ್ತ ನಿನ್ನ ಕೊಂದ ಒಗಿತೇನ್ ನಿನ್ನ.
ಏಪ ಏನ್ ಕೊಲ್ತಾನಿ ಮಾಡ್ತೇನೆ ಅಂತ ನಡ ಮುರಿತಾನಂತ. ಹಾ ಚಲೋ ಮಾತಾಡ್ತಿ ಬಿಡು. ಹಾ ನೀ ಸಡ್ಲು ಸಿಕ್ಕಿಲಕ್ಕಿಗೆ ಆಕಿ ನಿನ್ ಕೈಯಾಗ ಸಡ್ಲು ಸಿಕ್ಕಾಳೆ. ಎದಕ್ ಮಾತಾಡ್ತೀಯ? ಆಗಳಿಂದ ನೋಡಕತ್ತೇವ್ ನಾವು.
ಮಂದಿ ಬೈತಾಳ ಮಂದಿ ಬೈತಾಳಂತಿ ಬೇಯುದೇನ್ ಮಾಡಾಳು? ಆಕಿ ಸಂಕಟ ಆಕಿ ಗೊತ್ತ. ಹಾ ಆಕೆ ಅನ್ಭವಿಸ್ತಾಳ ಇಲ್ಲಿ, ಯಾರು ಬರುದಿಲ್ಲ ಮತ್ತೆ ಯಾರು. ನೀ ಊರ್ ತುಂಬಾ ಸಾಲ ಮಾಡಿರ ಆಕೇನ್ ಮಾಡ್ಬೇಕ? ಹಾ ನಿನಗ್ ಸಾಲ ಕೊಡ್ತಾರು, ಮನಿ ಮುಂದ್ ಬಂದ್ ನಿಂದಿರ್ತಾರ ಇಲ್ಲಿ. ಹಾ ಸುನಂದ ನಿನ್ ಗಂಡ ಅಟ್ಟಿಸ್ಕೊಂಡನವ ಇಟ್ಟಿಸ್ಕೊಂಡನವ ಅಂತ ಹೇಳಿ ಎಲ್ಲಿಂದ ಕೊಡ್ಬೇಕಾಕಿ? ಅದಕ್ ಬೈತಾಳಕ್ ಮತ್ತೆ ನಿನಗೆ ಯಾಕೆ ಸಾಲ ಕೊಡ್ಬೇಕ ಅವ್ರ? ಹಾ ನೀನು ಕೊಟ್ರ ನೀನಂತ ಕಿಸ್ಕೋಬೇಕ. ಮನಿ ಮುಂದ್ ಬಂದ್ ನಿಂತ ಆಕಿ ಕೂಡ ಜಗಳ ಮಾಡಿರ ಆಕೆ ಎಲ್ಲಿಂದ ಕೊಡ್ಬೇಕ? ದುಡ್ಡು ತಂದು ಕೊಟ್ಟಿರ್ತೀನಿ ಆಕಿ ಕೈಯಾಗ ಕೊಡ್ ಅಂತ ಹೇಳಿ. ಒಂದ್ ರೂಪಾಯಿ ದುಡಿಕಿಲ್ ನಿಂದು, ಊರ್ ತುಂಬಾ ಸಾಲ ಮಾಡ್ಕೊಂತ ಅಡ್ಡಾಡಿರ ಏನ್ ಮಾಡ್ಬೇಕಾಕಿ ಹೆಣ್ಮಗಳು ಒಬ್ಬಕಿನ? ಆದೇನ ಪಾಪ ಊರ್ ಮಂದಿ ಅರಬಿ ಎಲ್ಲ ಹೊಲದು ಏನ ಜೀವನ ನಡ್ಸಾಕತ್ತತೆ. ಆ ನಿನಗೂ ಹೊಟ್ಟಿ ಕೂಳ್ ಹಾಕ್ತಾಳಕಿ, ಏನ್ ಮಾತಾಡ್ತಿ ನೀನು? ಆಕೆ ದುಡ್ದಿದ್ದು ತಿಂದ ಮತ್ತ ಆಕಿನ ಹೊಡ್ಯಾಕ ಬೋರ್ಯಾಡ್ತಿ ನೀನು. ನೀನು ಮಂದಿ ಕಡೆ ಸಾಲ ಮಾಡ್ಕೊಂಡು ಕುಡ್ದು ಅಡ್ಡಾಡಕತ್ರ ಆ ಆಕೆ ಎಲ್ಲಿಂದ ಕೊಡ್ಬೇಕ ಸಾಲ ಮಂದಿದ? ಆಕಿ ಕೈಯಾಗ ಏನ್ ಕೊಟ್ಟಾರು ಯಾರ ಕೊಡಾಕ? ಆಕಿ ಅರ್ಬಿ ಹೊಲದ ಜೀವನ ನಡ್ಸಾಕತ್ತಾಳ, ನೀ ಎತ್ತಾಗ ಯೋಚನೆ ಮಾಡ್ತೀಯ ನೀನು? ನೀ ಎದಕ್ ಸಾಲ ಮಾಡ್ಬೇಕು? ಮೊದ್ಲು ನೆಟ್ಗ ಕುಡಿದ್ ಬಿಟ್ಟ ದುಡ್ಡು ತಿನ್ನೋದ್ ಕಲ್ಕೋ. ಆ ಹೆಂಡತಿ ಹೊಡ್ಯಾಕತ್ತಾನ ಇಲ್ಲಿ ಬಂದು. ನಾವು ಆಗಲಿಂದ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಹೇಳಿ ಮಾತಾಡಿದ್ದಿಲ್ಲ ನಾವು. ಆ ಏನ ಗಂಡ ಹೆಂಡತಿ ಜಗಳ ಬಿಡು ಸುಮ್ನೆ ಅಕ್ಕಾರು ಅಂತ ಹೇಳಿ. ನೀ ಏನ ಹೊಡಿದು ಬಡಿದು ಹಾ ಆಕಿ ಕಾಲ್ ಮುರಿತಾನಂತ ಆಕಿ ಕಾಲ್ ಮುರಿದ ಮೂಲ್ಯಾಗ ಕುಂದರ್ಸಿರ ತಿಂತಿ ನೀನು. ಎದಕ್ ಮಾಡ್ತೀಯಪ್ಪ? ಹಾ ತಿಳ್ಕೊ ಒಂದಿಟ್ಟು ತಿಳಿದ ಮಾತಾಡ.
ಪಾರಕರ, ನೀವು ನಡಕ್ ಮಾತಾಡಕ್ ಹೋಗ್ಬೇಡ್ರಿ. ಇದು ನಮ್ಮ ಮನಿ ವಿಷಯ, ನಾವ್ ಏನಾರ ಮಾಡ್ಕೋತೇವಿ. ಆಕಿ ನನ್ನ ಹಿಂತಿದಾಳ, ನಾ ಹೊಡೆದರ ಹೊಡಿತೀನಿ, ಬಡದರ ಬಡಿತೀನಿ, ಕೊಂದರ ಹೋಗಿತೀನಿ. ಅದ್ನ್ಯಾಕ್ ಹೇಳ್ತೀರಿ ನೀವು? ಗಂಡ ಹೆಂಡತಿ ಜಗಳ ನಾವಿಬ್ರು ಏನಾರ ಮಾಡ್ಕೋತೇವ್ರಿ ಪಾರಕರ. ನಡಕ್ ನೀವು ಬಂದು ಮಾತಾಡಕ್ ಹೋಗ್ಬೇಡ್ರಿ, ನನ್ನ ಬಾಯಿ ಮೊದ್ಲ ಸುದ್ದಿಲ್ಲ.
ಅಯ್ಯಯ್ಯ ಬಾಯ್ ಸುದ್ದಿಲ್ಲ ನೋಡಿನ್ ತಗೋಯಪ್ಪ, ಬಾಯ್ ಅಟ್ಟ ಯಾಕ ಕೈನು ಸುದ್ದಿಲ್ಲ. ಹಾ ಹೆಂಡತಿ ಹೊಡ್ಯಾಕತ್ತಿದ್ದಲ್ಲಿ ಈಗ ನೋಡಿನಂತ ನೋಡಿನಿ. ಅಲ್ಲ ಯಾಕೆ ಮಾತಾಡ್ಬಾರ್ದ ಯಪ್ಪ? ಕಟ್ಕೊಂಡ್ ಹೆಂಡತಿನ ದನ ಬಡ್ದಂಗ್ ಬಡ್ಯಾಕತ್ತಿ ನೋಡ್ಕೊಂಡ ಸುಮ್ನೆ ಇರ್ಬೇಕಂತ ನಾವು. ನಾವು ಮಂದಿದಾರ್ದ್ರ ಜಗಳ ಹತ್ತಿರ ನೋಡ್ಕೊಂಡ ಮಜಾ ನೋಡುವಂತ ಮಂದಿ ಅಲ್ಪ, ಅದಕ್ಕ ಕೇಳಾಕತ್ತ ನೀನು. ಅಲ್ಲಯ್ಯಪ್ಪ ನಿನಗೆ ಒಂದಿಟ್ರ ಮನುಷ್ಯತ್ವ ಅನ್ನೋದು ಐತಿ. ಆ ಮನುಷ್ಯ ಮಾಡ್ದಂಗ್ ಮಾಡಾಕತ್ತಿ ನೀನು, ಎದಕ್ ಮಾಡ್ತೀಯಪ್ಪ? ಆಕಿನ ಹಂಗ ದನ ಬಡ್ದಂಗ್ ಬಡಿತಿಯಲ್ಲ, ಕೇಳಿರೇನಾತೀಗ? ಆಕೇನ್ ತಪ್ಪು ಕೇಳಾಕತ್ತಾಳ ನೀನು? ಅಲ್ಲಯ್ಯಪ್ಪ ರಂಗಣ್ಣ, ಜಗಳ ಬಿಡ್ಸಾಕ್ ಬಂದಾರ್ಗೆ ಹೆಂಗ್ ಬೇಕಾದಂಗ್ ಮಾತಾಡಕತ್ತಿಯಲ್ಲ, ಆ ನಾವೇನ್ ತಪ್ಪು ಕೇಳಾಕತ್ತೇವಪ್ಪ ನೀನು? ಪಾರಕ್ಕೇನ್ ತಪ್ಪು ಹೇಳಿ ನಿನಗ? ಅದಂತ ನಾನು ಜಗಳ ಮಾಡ್ಬೇಡಪ್ಪ ಅಂದಿದ್ದಕ್ಕ ಹೆಂಗ್ ಮಾತಾಡ್ತಾನ ನೋಡು.
ಏನ್ ಹೇಳ್ತೀರಿ ಪಾರಕರ ನೀವು ಜಗಳ ಮಾಡ್ಬೇಡ ಅಂತೇಳಿ? ಇದು ನಮ್ಮ ಮನಿ ವಿಷಯ, ನಿಮಗೇನ್ ಗೊತ್ತೈತಿ? ನಾವೇನಾರ ಮಾಡ್ಕೋತೇವ್ರಿ, ನಡಕ ನೀವು ಹೇಳಾಕ್ ಬರಾಕ್ ಹೋಗ್ಬೇಡ್ರಿ. ಹಾ ನಿಮ್ಮಂತಾರ್ದು ಪುಸ್ಲತ್ ತಿರ್ದ ಕೈ ಕಿಟ್ ಮಾಡಾಕತ್ತಿದ್ ನನ್ನ ಹೆಂಡತಿ, ಅದಕ್ಕ ಇಟ್ ಹಾರಾಡಕತ್ತಾಳಿಕಿ. ಮೊದ್ಲ ಹಂಗ ಬೆಕ್ಕ ಬೆಕ್ಕಿದ್ದಂಗ ಇರ್ತಿದ್ಲ, ಸುಮ್ಮನೆ ಇರ್ತಿದ್ಲ. ಈಗ ನೋಡಿ ಎಟ್ ಹಾರಾಡಕತ್ತಾಳ. ಹಾ ನೀವೆಲ್ಲ ಕಲಸಾಕತ್ತಿರ್ ಕಾಂತತಿಕಿಗೆ, ಅದಕ್ಕ ಇಟ್ ಹಾರಾಡಕತ್ತಾಳಿಕಿ.
ಮಂದಿ ಯಾಕೆ ಕಲಿಸ್ತಾರ? ಆ ಕಲ್ಸಿರ ಕಲ್ಕೊಳಂತಕಿ ಅಲ್ಲ ನಾನು. ನನಗೇನ್ ಗೊತ್ತಾಗುದಿಲ್ಲ, ನಾ ಏನ್ ಹೊಟ್ಟಿಗೆ ಸಗಣಿ ತಿಂತಾನಿ? ಆ ಎಲ್ಲ ಗೊತ್ತಾಕತ್ ನನಗ. ಆ ನೀ ಮಾಡುದೆಲ್ಲ ಗೊತ್ತಾಗುದಿಲ್ಲ ಅಂತ ಮಾಡಿ ನಿನ್ನ ನೌರಂಗಿ ಆಟಗಳು ನನಗ. ನಿನಗ್ ಗೊತ್ತಿಲ್ಲ ಮೊದ್ಲೇಕ ಬಾಳೆ ಮಾಡೋದು ಹೆಂಗಂತೇಳಿ. ಆ ಮಂದಿಗೆ ಬಾಯಿ ಬಂದಂಗ ಮಾತಾಡಕತ್ತಿ, ಜಗಳ ಬಿಡ್ಸಾಕ್ ಬಂದ್ರ ಅವ್ರ ಪಾಪ. ಮೊದ್ಲ ನೀ ನೆಟ್ಟಗ ಇರುದನ್ನ ಕಲಿ, ಅವ್ರಿಗೇನ್ ಮಾತಾಡ್ತೀಯ ನೀನು? ಆ ಏನ್ ಮಾತಾಡ್ತೀನಿ ಅವ್ರಿಗೆ? ಸಾಲ ಮಾಡ್ ಮಾಡಿ ಶೋಕಿ ಮಾಡೋದು ಚಂದ ಕಾಣಕತ್ತ ನಿನಗ. ಅದಕ್ಕ ಬುದ್ಧಿ ಮಾತು ಎಲ್ಲಿ ಹೋಗ್ಬೇಕ್ ಮತ್ತ ಮಂದಿ ಹೇಳುದನ್ನ. ಹಾ ಇನ್ನೊಬ್ರು ಯಾರಾರ ಬಂದು ಅಟ್ ಕೊಡ್ತನ್ಲೆ ಕುಡಿ ಅಂತಂದ್ರೆ ಕುಡ್ದು ಹಾರಾಡ್ಕೊಂತ ಬಂದ್ ಬಿಡ್ತೀನಿ ನೀನ. ಅಂತಾರಟ್ಟ ಚಲೋ ನಿನಗ ಬುದ್ಧಿ ಹೇಳಾರ, ನಿನಗೆ ಯಾಕೆ ಚಲೋ ಕಾಂತಾರ ಅವ್ರ? ರಂಗಣ್ಣ ಕುಡಿ ನೀನ, ರಂಗಣ್ಣ ತಿನ್ನು ನೀನ, ಹಾ ಹಾರ್ಯಾಡ್ನಿ ತುರ್ಯಾಡ್ನಿ ಶೋಕಿ ಮಾಡ್ನಿ ಅಂತೇಳಿ ರೊಕ್ಕ ಕೊಡ್ತಾರಲ್ಲ ಅವ್ರಟ್ಟ ಒಳ್ಳೆಯರ್ ನಿನಗ, ಅವ್ರು ದೇವ್ರ ಕಣ್ಣಂಗ್ ಕಾಣ್ತಾರ ನಿನಗ, ಹೌದಿಲ್ಲ?
ಹೆಚ್ಚಿಗೆ ಮಾತಾಡ್ಬೇಡ ಮತ್ತ ನೋಡ್ ನಿನ್ನ.
ಯಾಕೆ ಮಾತಾಡ್ಬಾರ್ದು ಯಾಕೆ ಮಾತಾಡ್ಬಾರ್ದು? ಮಾತಾಡಕ್ಕೆ ನಾನು ಮಾತಾಡಕ್ಕೆ ನಾನು.
ಏನ್ ಮಾತಾಡ್ತಿಲೇ? ಹಲ್ಲ ಮುರಿತೇನವನ.
ಏಪ ನೀ ಏನ ಬಾಯಿ ಎತ್ತರ ಹೊಡಿತೇನಿ ಬಡಿತೇನಿ ಅಂತೀಯಲ್ಲ? ಅಯ್ಯಯ್ಯ ಚಲೋ ಅದಿ ಬಿಡ. ಹಾ ಕುಡಿದ್ ಬಂದ್ ಬಂದು ಹೆಂಡತಿ ಹೊಡ್ಯಾಕ ಚಲೋ ಕಲ್ತೀರ್ ನೀವು. ಅಯ್ಯ ಪಾರಕ್ಕ ಇನ್ನ ಹೋಗಿಲ್ಲ ಅದ್ ಒಳಗ ಹುಚ್ಚಿ. ಹಾ ಕುಡಿಲೇನ ಇಟ್ಟೈತಿ ಒಂದ ಕುಡಿದ್ ಬಂದಿದ್ರ ಅದು ನೋಡ್ತಿದ್ದಿ, ನಿಂದ್ರಾಕ್ ಬರ್ತಿದ್ದಿಲ್ಲ. ಆದ್ರೂ ಬಿಡುದಿಲ್ಲ ಮಾತಾಡೋದು. ಹಾ ಮಂದಿ ಹೊಡಿತೇನಿ ಕಡಿತೇನಿ ಬಡಿತೇನಿ ಅಂತ ಹೇಳಿ ಹಾರ್ಯಾಡೋದೇನು ತುರ್ಯಾಡೋದೇನು. ಇದನ್ನ ನೋಡುದ್ ನೋಡ್ ಪಾರಕ್ಕ ಬರೇ. ಅಲ್ಲೇ ಪರಂಗಣ್ಣ ಎದಕ್ ಕುಡಿತಿದ್ದೀರ ಅದನ್ನ? ಹಾ ಎದಕ್ ಕುಡಿತೀರಂತ ನಾನು? ದೇಹಕ್ಕೂ ಒಳ್ಳೇದಲ್ಲ, ಮನಸ್ಸಿಗೂ ಒಳ್ಳೇದಲ್ಲ, ಮನುಷ್ಯರಿಗೆ ನೆಮ್ಮದಿ ಇರುದಿಲ್ಲ, ಹೆಂಡತಿ ಮಕ್ಕಳಿಗೂ ನೆಮ್ಮದಿ ಇರುದಿಲ್ಲ. ಎದಕ್ ಕುಡಿತೀರೇಪ, ಎದಕ್ ಮಾಡ್ತಿದ್ದೀರಿ ಅಂತ ನಾನು. ಏನೇಯಪ್ಪ ಹಿಂಗ್ ಹುಯಿ ಅಂತೇಳಿ ಜಗಳ ಮಾಡ್ಕೊಂಡು ಆ ಹೆಂಡತಿನ ಹೊಡದ್ನೆ ಬಡದ್ನೆ ಇದೆಲ್ಲ ಚಲೋ ಅಲ್ಪ ಇದು. ನೀ ಹಂಗ ಊರ್ ತುಂಬಾ ಸಾಲ ಮಾಡ್ಕೊಂಡ್ ಬಂದ್ರ ಸಾಲ ಹರಿಯರ್ ಯಾರದಾರೇಪ ಇನ್ನೊಬ್ರ? ಆ ಇನ್ನೊಬ್ರು ಯಾರಾರ ದುಡಿತಾರು ಹರಿತಾರ ಅನ್ನಂಗಿಲ್ಲ. ಪಾಪಕ್ಕೆ ಬಗ್ಗೆ ಎಟ್ಟಂತ ಮಾಡ್ಬೇಕು, ಅದಕ್ಕೆ ಕೇಳಾಕತ್ತಾಳ ಮತ್ತಕಿ.
ಪಾರಕರ ನಿಮಗಾಗಲೇ ಒಂದ ಮಾತು ಹೇಳಿ ನಾನು, ಮಾತಾಡಕ್ ಹೋಗ್ಬೇಡ್ರಿ ನಮ್ಮ ಮನಿ ವಿಷಯದಾಗ ಅಂತೇಳಿ. ಈಗ ಸುಮ್ಮನೆ ಇದ್ಬಿಡ್ರಿ ನೀವು. ಈಕಿ ಬೇಯುದಿದ್ರ ನನ್ನ ಬೈಬೇಕ, ಗೌಡ್ರ ಮನಿಗೆ ಹೋಗಿ ಅವ್ರನ್ನ ಬೇಯುದೇನಿಕಿದು ಹರ್ಕತ? ಹಾ ಅಲ್ಲಿ ಯಾಕೆ ಹೋಗ್ಬೇಕ್ರಿ ಈಕಿ? ಅವ್ರಿಗೆ ಯಾಕೆ ಮಾತಾಡ್ ಬರ್ಬೇಕು ಬಾಯಿ ಬಂದಂಗ? ಹಾ ಅವ್ರ ಹೆಂಡತಿಗೂ ಮಾತಾಡ್ ಬಂದಾಳಂತ, ಅವ್ರಿಗೆ ಮಾತಾಡ್ ಬಂದಾಳಂತ, ಎದಕ್ ಮಾತಾಡ್ಬೇಕ್ರಿ ಈಕಿ? ಮಂದಿ ಯಾಕೆ ಬೈಬೇಕಿಕಿ?
ಕಲವ ಅವ್ನ ಹೆಂಡತಿ ತಾಯಿ ಒದಾಳಲಕಿ ಎಲ್ಲನ್ ಕೂಡ ಹೆಂಡತಿ ಆಕಿದ ನೋಡಿದ್ ಪಿಟ್ಟಿಂಗಟ್ಟು ಆಕೆ ಹೇಳ್ ಕಳ್ಸಿರ್ತಾಳ. ಅದಕ್ಕ ರಂಗನ್ ಬಂದಿಲ್ಲೇ ಬಾಯಿ ಬಂದಂಗ್ ಬೇಯುದು ಹೊಡಿದು ಮಾಡಾಕತ್ತಾನಕಿನ. ಯಾ ಗೌಡವ? ಆ ಯಾ ಗೌಡನ ಹೆಂಡತಿಗೆ ಯಾ ಗೌಡಗ ಮಾತಾಡ್ ಬಂದಾಳಕಿ? ಅವ ಅದಾನಲ್ಲ ಪರಕ್ಕ ಎಲ್ಲನ ಗೌಡ. ಹಾ ಊರ್ ತುಂಬಾ ಸಾಲ ಕೊಟ್ ಕೊಟ್ಟು ಬಡ್ಡಿ ಬೆಳ್ಸಾಕತ್ತಾನಲ್ಲ, ಮಂದಿ ಹೊಲ ಇದನ್ ತಗೊಂಡಿ, ಆ ಮನಿ ಜಾಗ ತಗೊಂಡಿ ಸಾಲ ಕೊಟ್ ಕೊಟ್ಟ ಅಂತೇಳಿ ನಿಂತಾನಲ್ಲವ ಮೂರು ಬಿಟ್ಟ ಅವ. ಅವನ ಕಡೆನ ಹೋಗಿದ್ ನಾನು ನಿನ್ನೆ. ಬಾಯಿಗೆ ಬಂದಂಗ ಮತ್ ಮಾತಾಡೋದೇನ್ ಮಾಡ್ಲೆ? ಅವ್ನ್ ಹೆಂಡತಿದ ದಿಮಾಕ್ ನೋಡ್ಬೇಕಾಕಿದ.
ಏ ಬೇಯ್ಬೇಡ ನೀನ, ಅವ್ರನ್ನ ಯಾಕೆ ಬೈತಿ ನೀನ?
ಯಾಕೆ ಬೈಬಾರ್ದ? ಆ ರೂಪಾಯಿ ಎಲ್ಲ ರೊಕ್ಕಲ್ಲ, ಎಪ್ಪತ್ ಸಾವಿರ ರೂಪಾಯಿ ಸಾಲ ಅಂತ, ಎಪ್ಪತ್ ಸಾವಿರ ರೂಪಾಯಿ ಸಾಲ ಅಂತ ಎಲಿ ಮೇಲೆ ಹೊರಸಿರ ಎಲ್ಲಿಂದ ಕೊಡುದು? ಎದಕ್ ಕೊಟ್ಟಾರ ಅವ್ರು ನಿನಗೆ ಎಪ್ಪತ್ ಸಾವಿರ? ಅದನ್ನ ಹೇಳಿ ನನಗ ಬೇಯಾಕೆನ ನಾನು. ಅಲ್ಲ ಪಾರಕ ಎಪ್ಪತ್ತು ರೂಪಾಯಿ ಗೊತ್ತಿಲ್ಲ ಇವಂದ. ಆ ಒಂದ್ ರೂಪಾಯಿ ಮನಿಗೇನು ತರುದಿಲ್ಲ ಇವ, ಎಲ್ಲಾ ನಾನ ಮಾಡ್ತಾನೆ. ಕೈಪಲ್ಯ ಆತು, ಸಕ್ರಿ, ಚಾಪುಡಿ, ಗಾಂಧನಿ ಎಲ್ಲಾನು ನಾನ ತರ್ತಾನೆ ಮನಿಗೆ. ಆ ಅರಬಿ ಹೊಲದ ಹೊಲದ ನಾನ ತರ್ತಾನೆ. ಒಂದ್ ರೂಪಾಯಿ ಗೊತ್ತಿಲ್ಲ ಇವಂದ. ಎಪ್ಪತ್ ಸಾವಿರ ರೂಪಾಯಿ ಸಾಲ ಎದಕ್ ಕೊಟ್ರವ್ರು? ಇವ ಏನ್ ಮಾಡಿದ ಎಪ್ಪತ್ ಸಾವಿರ ರೂಪಾಯಿ ಎದಕ್ ಕೊಟ್ಟಿರ್ ನೀವು ಎಪ್ಪತ್ ಸಾವಿರ ರೂಪಾಯಿ ಸಾಲ ಅಂತ ಕೇಳಿರವ್ರು? ಆ ನಿನ್ ಗಂಡ ಗೊತ್ತಿರ್ತತಿ ಅವನ್ನ ಕೇಳೋಗು ಅಂತಾರ. ಆ ಎದಕ್ ಕೊಟ್ಟಾರವ್ರ? ಹೆಂಡತಿ ಮಕ್ಳಿಗೆ ಗೊತ್ತಿಲ್ದಂಗ ಎದಕ್ ಕೊಟ್ಟಾರವ್ರು? ಇವ ರೊಕ್ಕ ಇಸ್ಕೊಂಡು ಏನ್ ಮಾಡಿದ? ಅಲ್ಲಿ ಮನಿಗ್ ಬೇಕಾಗೈತಿ, ಅರ್ಜೆಂಟ್ ಐತಿ ಅಂತ ಹೇಳ್ಯಾನಂತ. ಆ ಏನ್ ಹೇಳಿದ್ದ ನೀವ? ಅವ್ರು ಎದಕ್ ಕೊಡ್ಬೇಕು? ಒಂದ್ ಮಾತ್ ನನ್ ಕೇಳ್ಬೇಕ, ಅವ್ರ ಮನಿಗ್ ಬೇಕಾಗೈತಂತ್ವಾ ಮತ್ತೆ ಕೊಡುನ ಬ್ಯಾಡ ಅಂತೇಳಿ ಕೇಳ್ಬೇಕಿಲ್ಲ ಅವ್ರ. ನನಗ್ ಒಂದ್ ರೂಪಾಯ್ದ ಏನು ಲೆಕ್ಕ ಗೊತ್ತಿಲ್ಲ ಇವಂದ. ಆ ಅವ್ರ ಸುದ್ದಿನ ಹಚ್ಚಿಲ್ಲ ನನಗ. ಅದು ನಿನ್ನೆ ಅವ್ರ ಮನಿಗ್ ಹೋದಾಗ ಗೊತ್ತಾಗೈತೆ ನನಗೆ ಎಪ್ಪತ್ ಸಾವಿರ ರೂಪಾಯಿ ಸಾಲ ಆಗೈತೆ ಅಂತ ಹೇಳಿ. ಅದಕ್ಕ ಬೇದ್ನಿನ ಮತ್ತೆ ಎದಕ್ ಕೊಟ್ಟಿರಿ ಏನ್ ಕೊಟ್ಟಿರಿ ನನಗೆ ಹೇಳ್ಬೇಕಿಲ್ಲ ನೀವ್ ಅಂತೇಳಿ. ಏಯ್ ಖರೆ ಐತ್ ಬಿಡ್ಪ ಮತ್ತೆ ಆಕಿ ಮಾತಾಡಿದ್ದ. ಬೇಯುದೇನ್ ಮಾಡ್ಯಾಳ ಮತ್ತೆ? ಅವ್ರು ಯಾಕೆ ಕೊಡ್ಬೇಕು ನಿನಗ್ ಸಾಲ? ಈಕಿಗೆ ಹೇಳುಲೆ.
ಏನ್ ಮಾತಾಡ್ತೀರಿ ಪರಕರ ನೀವು? ಈಕಿಗೆ ಯಾಕೆ ಹೇಳ್ಬೇಕ್ರಿ? ಆ ನಾ ಎಲ್ಲಾ ವ್ಯವಹಾರ ಮಾಡೋದಿಲ್ಲ, ಈಕಿಗೆ ಹೇಳ್ಬೇಕನ್ರಿ? ನಿಮ್ಮ ಮನ್ಯಾಗ ಗೌಡ್ರು ನಿಮಗೆಲ್ಲ ಹೇಳೇ ಮಾಡ್ತಾರನ್ರಿ?
ಅಯ್ಯ ಹೇಳ್ತಾರಪ್ಪ ಹೇಳ್ತಾರ ಮತ್ತೆ. ಹಾ ಸಾಲ ತರುದು ಕೊಡುದು ಎಲ್ಲಾ ಹೇಳ್ತಾರ ನಮ್ಮ ಮನ್ಯಾಗ ಗೌಡ್ರು. ನನಗಟ್ಟ ಯಾಕ ನನ್ನ ಸಸ್ತ್ಯಾರಿಗೂ ಹೇಳ್ ಮಾಡ್ತಾರ.
ಮನಿ ಅಂದ್ಮೇಲೆ ಮನೆಯನ್ನರೆಲ್ಲರೂ ಒಂದೇ ಇರ್ಬೇಕು ಇಂಥ ವ್ಯವಹಾರಗಳು ಮಾಡಬೇಕಾದ್ರೆ. ಅಲ್ಲ, ನೀನ್ ಹೆಂತೇಕಿ ಕಟ್ಕೊಂಡ್ ಹೆಂತೇಕಿ ಅಕ್ಕಿ ಹಿಡಲೆ ಸಾಲ ಮಾಡಿರ್ ನೀನು, ಹಿಂದಾಗಡೆ ನಾಳೆ ಬಂದಿಲ್ಲ ಮನಿ ಮುಂದೆ ನಿಂದಿರ್ತಾರವ್ರು ಕೋಡ್ ಅಂತೇಳಿ, ಎಲ್ಲಿಂದ ಕೊಡ್ಬೇಕಿ? ಹಾ ಹಂಗ ಕೇಳ್ ಪಾರಕ್ಕ. ಅಲ್ಲ, ಇವ ಮನಿಗ್ ಸಾಲ ಮಾಡ್ಯಾನವ, ಮನಿಗೆ ಎದಕ್ಕ ಹರ್ಕಾತಿತ್ತು, ಆ ಏನ ಬಾಳೆ ಮಾಡಾಕ ಮಾಡ್ಯಾನ, ತಂದ್ ಹಾಕ್ಯಾನ್ ಬಿಡು ಮನಿಗೆ ಅಂದ್ರ ಕೊಡ್ಬೋದ್ ಪಾರಕ್ಕ. ಎಲ್ಲಿಂದರ ಏನಾರ ಗುದ್ದಾಡಿ ಕೊಡ್ಬೋದ. ಇವ ಮನಿಗೂ ತಂದ್ ಕೊಟ್ಟಿಲ್ಲ ಅವ್ನ ರೊಕ್ಕ, ಏನ್ ಮಾಡ್ಯಾನ ಅನ್ನೋದು ಗೊತ್ತಿಲ್ಲ ನಮಗ. ನಾವ್ ಎದಕ್ ಕೊಡ್ಬೇಕು, ಎಲ್ಲಿಂದ ಕೊಡ್ಬೇಕು ನಾವ್ ನಾಳೆ ಅವ್ರು ಬಂದ್ ನಿಂತ್ರ? ಹೌದ್ ಬಿಡಾಕಿ ಕೇಳೋದ್ ಕರೆ ಐತ್, ಮತ್ತ ಮನಿಗೂ ಹಾಕಿಲ್ಲ ಏನು ಮಾಡಿಲ್ಲ, ನೀ ಎದಕ್ ಮಾಡಿದೆ ಸಾಲನ? ಹಾ ಅದನ್ನ ಕೇಳಿದ್ದಕ್ಕ ನೋಡಿ ಗುರಿ ಬಿದ್ದಿದ್ದ ಇವಾಗ ಇವನ ಗೌಡಗ ಗೌಡನ್ ಹೆಂಡತಿಗೆ ಅಟ್ರುಗಿ ಹಾ ಈಕ್ಯಾಕ್ ಕೇಳ್ತಾಳು ಅಂತಾರವ್ರ. ಕೇಳೋದೇನ್ ಮಾಡ್ಲಿ ಮತ್ತ, ಕೇಳಾಕೇನ ನಾನು? ಅಲ್ಲ ಪಾರಕ್ಕ, ಸಾಲ ಇಸ್ಕೊಂಡು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಬಂದಾನಂತಿವ. ಏನ್ ಬರ್ದ್ ಕೊಟ್ಟಾನು ಏನು ಅನ್ನೋದು ನನಗ್ ಸುದ್ದಿ ಇಲ್ಲ. ಏನ್ ಬರ್ದ್ ಕೊಟ್ಟಾನ ಯಾರಿಗ್ ಗೊತ್ತಿವ?
ನಾ ಏನಾರ ಬರ್ದು ಕೊಡ್ತನ್ಲೇ, ಖಾಲಿ ಬಾಂಡ ಪೇಪರ್ ಮೇಲೆ ಸಹಿ ಮಾಡಿ ಕೊಟ್ಟು ಬರ್ತೇನೆ ನಾನು. ಅದನ್ನೇನು ಕೇಳ್ತೀನಿ ನೀನು? ನನ್ನ ಆಸ್ತಿ, ನನ್ನ ಮನಿ, ನನ್ನ ಹೊಲ, ನಂದೆಲ್ಲ ನಮ್ಮ ಅಪ್ಪಂದಿದು, ನಮ್ಮಪ್ಪ ನನಗೆ ಕೊಟ್ಟಾನ. ನಾ ಏನಾರ ಮಾಡ್ತಾನೆ, ನಿಮ್ಮ ಅಪ್ಪಂದ ಐತೇನೆ ಇಲ್ಲಿ ಕೇಳಾಕ?
ಹ್ಮ್ ಅದ್ನೊಂದ್ ತರ್ತಾನಿ ನಮ್ಮ ಅಪ್ಪಂದೊಂದ್. ಇಟ್ಟ ದಿನ ಅವ್ನು ತಿಂದಿದ್ದು ಸಾಕಾಗಿಲ್ಲ ನಿನಗ. ಹೊಲ ಮನಿ ಆಸ್ತಿ ಅದ್ನೊಂದ್ ತರ್ತಾನಿ. ನಮ್ಮಪ್ಪಗೆ ಯಾವ ಬಾಯಿಲೆ ಮಾತಾಡ್ತೀಯ ನೀನು? ನಮ್ಮಪ್ಪನ ಹೆಸರು ತೆಗ್ಯಾಕು ಯೋಗ್ಯತೆ ಇಲ್ಲ ನಿನಗ. ಇದ್ದೊಬ್ಬ ಗಂಡ ಮಗಗ ಕೂಳ್ ಹಾಕಾಕ ಗತಿ ಇಲ್ಲ ನಿನಗ, ಅದು ಯೋಗ್ಯತೆ ಇಲ್ಲ ನಿನಗ. ನನ್ನ ಮಗನ ಅವರ ಇಟ್ಕೊಂಡು ಜೋಪಾನ್ ಮಾಡಕತ್ತಾರ, ಅದು ಸಾಲ್ವಲ್ ನಿನಗ. ಇನ್ನ ಆಸ್ತಿ ಬೇಕಾಗೈತಿ, ತಗೊಂಬರ್ತಾನ ನಿನಗ ಆಸ್ತಿ. ಇವ್ರಪ್ಪನ ಆಸ್ತಿ ಅಂತ ಇವ ಮಾರ್ತಾನಂತ. ಹ್ಮ್ ಕೋಟಿಗಟ್ಲೆ ಆಸ್ತಿ ಐತಿ ನಿಂದು ಮಹಾರಾಜನ ಮೊಮ್ಮಗ ಬಿಟ್ಟು ಹೋಗ್ಯಾರ ಹಂಗ ಕೋಟಿಗಟ್ಲೆ ಹೊಲ ಮನಿ ಎಲ್ಲ ಬಿಟ್ಟು ಹೋಗ್ಯಾರ, ಮಾರ್ಕೊಂತ ತಿನ್ಕೊಂತ ಕುಂದ್ರು ನೀನು. ಮಾರವ ನೀನ. ಹಾ ಕುಡ್ತದ ಚಟಕ್ಕ ಏನ್ ಬೇಕಾದ್ರೂ ಮಾರವ ನೀನ. ನಾಳೆ ಒಂದಿನ ನಿನ್ನೂ ಮಾರ್ಕೋತಿ ನೀನ, ನೆನಪಿಟ್ಕೋ ಇದನ್ನ. ಹೊಲ ಮನಿ ಮಾರ್ತಾನಂತೀಯಲ್ಲ, ಗಂಡ ಮಗ ಅದಾನ, ಏನ ಸೊಟ್ಟಿ ಕೊಟ್ಟೋಕಿನ ಅವನ ಕೈಯಾಗ ನಾಳೆ ಸಾಯ್ಬೇಕಾದ್ರ?
ನನ್ನ ಇಷ್ಟ ಅಲ್ಲೇ ಅದ, ನನ್ನ ಹೊಲ ಮನಿ, ನಾ ಏನು ಬೇಕಾದ್ರೂ ಮಾಡ್ತಾನೆ. ಹಾ ಮಾರ್ತಾನೆ ನೋಡ್ ನಾನು. ನಾ ಯಾಕೆ ಬಿಟ್ಟು ಹೋಗ್ಬೇಕು ಆಸ್ತಿ ಅವಂಗ? ಬೇಕಂದ್ರೆ ದುಡ್ದು ಮಾಡ್ಕೊಲಿ ಮಗ, ನನಗೇನು ಸಂಬಂಧ? ನಾ ನನ್ನ ಹೊಲ ನನ್ನ ಮನಿ ನಾ ಮಾರಿ ಹೊಕ್ಕನಿ, ನಮ್ಮಪ್ಪ ಕೊಟ್ಟಾನು ನಾ ಮಾರ್ತಾನೆ. ಅದ್ನೇನು ಕೇಳ್ತೀರಿ ನೀವು?
ಹ್ಮ್ ಮಾರ್ತಿ, ದುಡಿದ್ ಮಾಡ್ಕೋಬೇಕು. ನೀ ದುಡಿದ್ ಮಾಡ್ಕೊಂಡಿಯಲ್ಲ, ಎಟ್ಟ ಗಳಿಸಿ? ಆ ಏನ್ ಗಳಿಸಿ? ಒಂದ್ ರೂಪಾಯಿ ತರೋ ಕಿಮ್ಮತ್ತಿಲ್ಲ ನಿನಗ. ಆ ದುಡಿದ್ ಮಾತಾಡ್ತಾನ. ಹಿರಿಯರ್ ಕೊಟ್ಟು ಹೋಗಿದ ಆಸ್ತಿನ ಉಳಿಸ್ಕೋವಲ್ಲಿ ನೀನು. ಮಾರ್ ತಿಂತಾನೆ ಮಾರ್ ತಿಂತಾನಂತಿ. ಏನ್ ಹತ್ತು ಕುರಿಗಟ್ಲೆ ಆಸ್ತಿ ಇದ್ದಾರಂಗ. ಇರುದ ಒಂದ್ ಎಕರೆ ಹೊಲ ಐತ್ ನಿಂದ, ಅದನ್ನ ಮಾರಾಕ್ ನಿಂತಿ. ಮತ್ ಮಂದಿಗಂತಿ ದುಡ್ಡು ಗಳಿಸ್ಬೇಕಂತ. ಇರುದು ಇದೊಂದು ಗುಬ್ಬಿ ಗೂಡ್ನಂತ ಮನಿ, ಇದ್ರಾಗ ಬಾಳೆ ಮಾಡಕತ್ತ ನಾನು. ನಾ ಅಂತೇಳಿ ಬಾಳೆ ಮಾಡಿ ನೀನು ಕೂಡ ಮತ್ತೆ ಯಾವೇಕರ ಆಗಿದ್ರೆ ನೀನು ನಿನ್ನ ಅವಾಗ ಬಿಟ್ಟು ಹೊಕ್ಕಿದ್ರ ನಿನ್ನ.
ಹೋಗ್ಬೇಕಿಲ್ಲೋ ನೀನು, ಹೋಗ್ಬೇಕಿಲ್ಲೋ? ನಿನಗೆ ಯಾವ ಈರಂದಾನು? ಈಗೂ ಹೋಗ, ನಾ ಏನ್ ನಿನಗೆ ಜುಲ್ಮಿ ಮಾಡುದಿಲ್ಲ ಈರಂತೇಳಿ. ಈರಂದ ಮಗ ಯಾವ ನಿನಗ? ಹೋಗ್ಬಿಡ, ಹೋಗೇ ಬಿಡ್ ನೀ ಸದ್ಯ. ತಗೋ ನಿನ್ನ ಬ್ಯಾಗು ಗಂಟು ಮೂಟಿ ಏನೇನ ಬೇಕು ನೋಡ, ತಗೊಂಡ್ ಹೋಗ. ನಂದಿದ್ ಮನಿ ಖಾಲಿ ಮಾಡ್ಬೇಕ ನೀ ಸದ್ಯ, ಇಟ್ಕೋದೇ ಇಲ್ಲ ನಿನ್ನ ಮನ್ಯಾಗ.
ಹ್ಮ್ ಇಟ್ಕೋದಿಲ್ಲ. ಯಾಕ ನಾ ಯಾಕೆ ಹೋಗ್ಲಿ, ಯಾಕೆ ಹೋಗ್ಲ ನೀ ಕಟ್ಕೊಂಬಂದನ ಇಲ್ಲಿ? ಹ್ಮ್ ಮದ್ವಿ ಮಾಡ್ಕೊಂಬಂದಿ ನನ್ನ ಹಂಗ ಏನ್ ತಂದಿಟ್ಕೊಂಡಿ? ಹಾ ಮನಿ ಬಿಡ್ಬೇಕಂತ ಎದಕ್ ಬಿಡ್ಬೇಕು? ನಿನ್ನ ಮನಿ ಬಿಟ್ಟು ಹೊರಗೆ ಹಾಕಿರ್ತಾನೆ ಈ ಮನ್ಯಾಗ.
ಏನ ಮನಿ ಬಿಟ್ಟು ಹೊರಗೆ ಹಾಕ್ತಿ ನನ್ನ? ನನ್ನ ಮನಿ ಬಿಟ್ಟು ನನ್ನ ಹೊರಗೆ ಹಾಕ್ತಿ? ಎಟ್ಟಿದ್ದಿತ್ಲೆ ನಿನ್ ತಿಂಡಿ. ನಿನ್ನ ನಿನ್ನ ಇವತ್ತ ನಿನ್ನ ನೋಡ, ನಿನ್ನ ನಿನ್ನ ಕೈಕಾಲು ಮುರಿದು ಹೊರಗೆ ಹಾಕ್ಲಿಲ್ಲ ಅಂದ್ರೆ ಮತ್ತೆ ನನ್ನ ಹೆಸರು ರಂಗಣ್ಣ ನಾಲಿಲ್ಲ ನಿನ್ನ ಇವತ್ತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.